ಪಾಕಿಸ್ತಾನ ವಿರುದ್ಧ ಗೆದ್ದ ನಂತರ ಇಶಾನ್ ಕಿಶನ್ ಅವರು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಭಾರತದ ಬಗ್ಗೆ ಏನೆಲ್ಲ ಹೇಳಿದ್ರು ಅಂತ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಹೊಸಬ್ರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ಆರಂಭದಲ್ಲಿ ಅಭಿಷೇಕ್ ಶರ್ಮಾ ಅವರು ವಿಕೆಟ್ ಅನ್ನ ಕಳೆದುಕೊಳ್ತಾರೆ. ನಾವು ನಿಧಾನಗತಿಯಲ್ಲಿ ಆರಂಭ ಮಾಡಬೇಕು, ಮತ್ತೆ ಪವರ್ ಪ್ಲೇ ಮುಗಿತಾ ಮುಗಿತಾ ಒಳ್ಳೆ ಚಾರ್ಜ್ ತಗೊಂಡು ಅರವತ್ತರ ಮೇಲೆ ಒಂದು ಪವರ್ ಪ್ಲೇ ಅಲ್ಲಿ ಟಾರ್ಗೆಟ್ ಅನ್ನ ಸೆಟ್ ಮಾಡ್ಕೋಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ. ಬಟ್ ಅಭಿಷೇಕ್ ಶರ್ಮಾ ಅವರು ಬೇಗನೆ ಔಟ್ ಆಗಿರೋದ್ರಿಂದ ಕಂಪ್ಲೀಟ್ ಟೀಮ್ ಪವರ್ ಪ್ಲೇ ಜವಾಬ್ದಾರಿ ನನ್ನ ಮೇಲೆ ಬಿತ್ತು. ನಾನು ತಿಲಕ್ ವರ್ಮಾರ್ ಅವರು ಹೇಳ್ತಾ ಇದ್ದೆ, ಸ್ಟ್ರೈಕ್ ರೊಟೇಟ್ ಮಾಡಿಕೊಡು ಅಂತ, ಬಾಲ್ ಬಂದ್ರೆ ನಾನು ಈಸಿಯಾಗಿ ರನ್ ಅನ್ನ ಚೇಸ್ ಮಾಡೋದ್ರಲ್ಲಿ ಯಶಸ್ವಿ ಆಗ್ತೀನಿ ಅಂತ ಹೇಳಿದ್ರೆ, ಅದೇ ರೀತಿ ಮೊಮೆಂಟಮ್ ಸಿಗ್ತಾನೆ ಹೋಯ್ತು. ಬಟ್ ಬಾಲ್ ಆರಂಭದಲ್ಲಿ ಸ್ವಲ್ಪ ನಿಂತು ಬರ್ತಾ ಇತ್ತು. ನಾನು ಅದನ್ನ ಸರಿಯಾಗಿ ಗಮನಿಸಿದೆ. ಸೊ ತುಂಬಾನೇ ಒಂದು ಅಗ್ರೆಷನ್ ಇಂದ ಆಡಕ್ಕೆ ಟ್ರೈ ಮಾಡಲಿಲ್ಲ. ಸ್ಟ್ರೈಕ್ ರೊಟೇಟ್ ಮಾಡ್ತಾ, ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡ್ತಾ ಟ್ರೈ ಮಾಡಿದೆ. ಬಟ್ ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ. ಬಟ್ ಇನ್ನೂ ಕೂಡ ನಾನು ಆಡಬೇಕಿತ್ತು. ಸ್ವಲ್ಪ ಬ್ಯಾಕ್ ಬಂದು ಸ್ಟೆಪ್ ಔಟ್ ಆಗಿ ಹೊಡೆಯಕ್ಕೆ ಟ್ರೈ ಮಾಡಿದೆ. ಬಟ್ ಆ ಒಂದು ಬ್ಯಾಡ್ ಲಕ್ ಇಂದ ನಾನು ಆ ಒಂದು ಬೋಲ್ಡ್, ಕ್ಲೀನ್ ಬೋಲ್ಡ್ ಆದೆ. ಸ್ವಲ್ಪ ಆ ಒಂದು ಮೂಮೆಂಟ್ ಅಲ್ಲಿ ಬೇಜಾರಾಯ್ತು, ಇನ್ನೂ ಆಡ್ಬೋದಾಗಿತ್ತು ಅಂತ. ಬಟ್ ನಮ್ಮ ಬಾಲರ್ಸ್ಗಳು ಈ ಒಂದು ಮ- ಮೊತ್ತವನ್ನ ಚೆನ್ನಾಗಿ ಡಿಫೆಂಡ್ ಮಾಡಿಕೊಂಡ್ರು. ನಮ್ಮ ನಾಯಕ ಸೂರ್ಯಕುಮಾರ್ ಯಾದವ್ ಅವರು ಒಳ್ಳೆ ಕ್ಯಾಪ್ಟನ್ಶಿಪ್ ಜವಾಬ್ದಾರಿಯನ್ನ ನಿರ್ವಹಿಸಿದ್ರು. ಅವರು ಬಾಲಿಂಗ್ ರೊಟೇಷನ್ ಆಗಿರ್ಬೋದು, ಫೀಲ್ಡ್ ಸೆಟ್, ಕಂಪ್ಲೀಟ್ ಜವಾಬ್ದಾರಿಯನ್ನ ತೆಗೆದುಕೊಂಡು ಬ್ರೇಕ್ ಥ್ರೂ ಬೇಕಾಗಿರೋ ಸಂದರ್ಭದಲ್ಲಿ ತೆಗೆದುಕೊಟ್ರು. ಒಳ್ಳೆ ಒಂದು ಬಾಲಿಂಗ್ ರೊಟೇಷನ್ ಇಂದು ಅವರಿಂದ ನಾವು ನೋಡಿದ್ವಿ, ಖುಷಿ ಆಗ್ತದೆ. ತುಂಬಾ ಜನ ಬಾಲರ್ಸ್ ಗಳನ್ನ ರೊಟೇಟ್ ಮಾಡಿದ್ರು, ಎಕ್ಸ್ಟ್ರಾ ಬಾಲರ್ಸ್ ಗಳನ್ನ ಹಾಕ್ಸಿದ್ರು. ಬಟ್ ಅವ್ರನ್ನ ರನ್ ಹೊಡೆಸ್ಕೊಳಕ್ ಬಿಡಿಲ್ಲ. ಆ ರೀತಿ ಫೀಲ್ಡ್ ಸೆಟ್ ಮಾಡಿ ಅವರು ಕೂಡ ಬಾಲಿಂಗ್ ಅಪಾರ್ಚುನಿಟಿಯನ್ನ ಕೊಟ್ರು. ಅವ್ರಿಗೆ thank you ಹೇಳ್ತೀನಿ ಅಂತ ಇಶಾನ್ ಕಿಶನ್ ಅವರು ಪಾಕಿಸ್ತಾನ ವಿರುದ್ಧ ಗೆದ್ದ ನಂತರ ಹೇಳ್ತಾರೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.